Hi, ನಮಸ್ತೆ ರೀ ಫ್ರೆಂಡ್ಸ್ ಎಲ್ರಿಗೂ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ನಮ್ಮ ದಾವಣಗೆರೆಯಲ್ಲಿ ಪಿ ಬಿ ರೋಡಲ್ಲಿರುವಂಥ ಒಂದು ಆ, ಪೂಜಾ ಇಂಟರ್ನ್ಯಾಷನಲ್ ಹೋಟೆಲಲ್ಲಿ P V R silk sarees ಶಾಪ್ನವರು, ಅಂದ್ರೆ ಅವರ ಬ್ರ್ಯಾಂಚ್ ಬಂದು ಮೈಸೂರು ಆಮೇಲೆ ಶಿವಮೊಗ್ಗದಲ್ಲಿ ಬ್ರ್ಯಾಂಚ್ ಇದೆ. ಇಲ್ಲಿ ದಾವಣಗೆರೆಯಲ್ಲಿ ಒಂದು three days exhibition cum sale ಇಟ್ಟಿದ್ರು, ಅಂದರೆ ಪ್ರದರ್ಶನ ಮತ್ತು ಮಾರಾಟ ಎರಡನ್ನೂ ಇಟ್ಟಿದ್ರು. ಹಾಗಾಗಿ ನಾನು ನಮ್ಮ ಮನೆಯವರು ನೋಡ್ಕೊಂಡು ಬರೋಣ ಅಂತ ಆ, ಹೊರಟ್ವಿ. ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಇಲ್ಲಿ ಹ್ಯಾಂಡ್ಲೂಮ್ ಸ್ಯಾರೀಸು ಆಮೇಲೆ ಎಲ್ಲ ಥರದ್ದು ವೆರೈಟಿ ಸ್ಯಾರೀಸು ಇಲ್ಲಿ ಸಿಗ್ತಾಯಿತ್ತು. ಆಮೇಲೆ ರೀಸನೇಬಲ್ ಪ್ರೈಸ್. ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಟೂ ನೈಂಟಿ ರುಪೀಸಿಂದ ಸ್ಯಾರೀಸ್, ಅಂದರೆ ಈಗ ಡೈಲಿ ಯೂಸಸ್ಸಿಗೆ, ಆಮೇಲೆ ಈಗ ಮದುವೆ ಕಾರ್ಯಕ್ರಮಗಳಲ್ಲಿ ಯಾರಿಗಾದ್ರೂ ಗಿಫ್ಟ್ಸ್ ಮಾಡೋ ಅಂಥ ಸ್ಯಾರೀಸ್ಗಳು. ಇಲ್ಲಿ ಮೇನ್ ಅಟ್ರ್ಯಾಕ್ಷನ್ ಏನಪ್ಪ ಅಂತಂದ್ರೆ ಕಾಟನ್ ಸ್ಯಾರೀಸು, ಆಮೇಲೆ ಟ್ರೆಂಡಿಂಗ್ ಈಗ ಆ ಥರ ಒಂದು ಸ್ಯಾರೀಸು ಎಲ್ಲ ಇತ್ತು ಇಲ್ಲಿ. ನಾನು ಎಂಟ್ರೆನ್ಸ್ ಹೋಗಿದ ತಕ್ಷಣ ನನಗೆ ಆ, ಇಲ್ಲಿ ಈ ಥರ ಒಂದು green with red maroon colour border ಇರೋಂಥದ್ದು ಒಂದು ಕಾಟನ್ ಸ್ಯಾರಿ ಟ್ರೆಡಿಷನಲ್ ಆಗಿ ಇತ್ತು. ನಿಜವಾಗ್ಲೂ ನನಗೂ ಇಷ್ಟ ಆಯಿತು, ನಮ್ಮ ಮನೆಯವ್ರಿಗೂ ಇಷ್ಟ ಆಯಿತು. ಇದರಲ್ಲಿ ಎರಡು ಕಲರ್, ಒಂದು ಲೈಟ್ ಬ್ಲೂ ಕಲರ್ ಒಂದು, ಆಮೇಲೆ ಗ್ರೀನ್ ಕಲರ್ ಒಂದು, ಎರಡು ಕಲರ್ ಚೇಂಜ್, ಡಿಸೈನ್ ಎಲ್ಲ ಒಂದೇ. ಆಮೇಲೆ ಇನ್ನೊಂದೇನಪ್ಪ ಇದರಲ್ಲಿ ಇಂಪಾರ್ಟೆಂಟ್ ಅಂದರೆ ರಿ ರಿಚ್ ಬಾರ್ಡ್ರ್ ಇತ್ತು. ನನಗೆ ನಿಜವಾಗ್ಲೂ ಅದನ್ನು ನೋಡೇ ಭಾಳ ಇಷ್ಟ ಆಯಿತು. ಟ್ರೆಡಿಷನಲ್ ಆಗಿ ವೇರ್ ಮಾಡೋಕ್ಕೆ ಭಾಳ ಸೂಪರ್ ಆಗಿರ್ತೈತಿ ಅಂತ ಹೇಳಿ ನಮ್ಮ ಮನೆಯವರು ಅದನ್ನು ಗ್ರೀನ್ ಕಲರ್ ಇರೋ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡ್ರು. ನನಗೆ ತುಂಬ ಇಷ್ಟ ಆಯಿತು. ನನಗೆ ಒಂದು ರೀತಿ ಟ್ರೆಡಿಷ್ನಲ್ ಸ್ಯಾರೀಸ್ಗಳು ಅಂತಂದ್ರೆ ಭಾಳ ಇಷ್ಟ. ಅದರಲ್ಲೂ ಗ್ರೀನು, ರೆಡ್ ಕಲರು, ಆಮೇಲೆ ಮೆರೂನ್ ಕಲರ್ ಬಾರ್ಡ್ರ್ ಇರೋ ಅಂಥವಂದ್ರೆ ನಂಗೆ ತುಂಬ ಇಷ್ಟ. ಹಾಗಾಗಿ ಆ, ಈ ಒಂದು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡಿದ ಮೇಲೆ ಈ ಸ್ಯಾರಿನ ಫುಲ್ ಎಲ್ಲ ಓಪನ್ ಮಾಡಿ ಏನಾದರೂ ಮತ್ತೆ ಡ್ಯಾಮೇಜಸ್ ಏನಾದರೂ ಇದೆನಾ ಅಂತ ಹೇಳಿ ಚೆಕ್ ಮಾಡ್ಕೊಂಡ್ವಿ. ಯಾಕಪ್ಪ ಅಂತಂದರೆ ಇವರು ಬಂದು ಓನ್ಲಿ ತ್ರೀ ಡೇಸ್ ಅಷ್ಟೇ ಇಲ್ಲಿ ಎಕ್ಸಿಬಿಷನ್ನ ಇಟ್ಟಿದ್ದರು. ಮತ್ತು ಇವರು ನಾವು ರಿಟರ್ನ್ ಏನಾದರೂ ಕೊಡಬೇಕಪ್ಪ ಅಂತಂದರೆ ಸಿಗಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನೀಟಾಗಿ ನೋಡ್ಕೊಂಡ್ವಿ. ಆದರೆ ಪ್ರತಿಯೊಂದು ಸ್ಯಾರೀಸು ಡಿಸೈನ್ ಮಾತ್ರ ಡಿಫ್ರೆಂಟಾಗೇ ಇದ್ವು. ಯಾಕಂದ್ರೆ ನಾವು ಈಗ ಇಷ್ಟು ಮ ಶಾಪಲ್ಲೆಲ್ಲ ನಾವು ಇಷ್ಟು ದಿನ ನೋಡಿದ್ದಕ್ಕಿಂತನೂ ಮಾಮೂಲಿ ಸೀರೆನೂ ಎಲ್ಲ ಇತ್ತು, ಆದರೆ ಸ್ವಲ್ಪ ಡಿಫ್ರೆಂಟಾಗಿ ಡಿಸೈನ್ಸ್ನ ಇಲ್ಲಿ ಮಾಡಿದ್ರು. ಡಿಫ್ರೆಂಟ್ ವರ್ಕಪ್ಪ ಅಂತಂದರೆ ಏನಂದರೆ ಈ ಕಾಟನ್ ಸ್ಯಾರೀಸ್ ಮೇಲೆ ಆ, ಈಗ ಏನು ವರ್ಕಪ್ಪ ಅಂದರೆ ಆನೆದು, ಆಮೇಲೆ ಒಂಟೆದು, ಈಗ ಮ್, ಭರತನಾಟ್ಯ ಮಾಡೋ ಅಂಥ ಆ ರೀತಿ ಒಂದು ಡಿಸೈನ್ಸ್ ಡಿಫ್ರೆಂಟಾಗಿತ್ತು. ಆಮೇಲೆ ಭಾಳ ಚೆನ್ನಾಗಿತ್ತು. ಆಮೇಲೆ ಇದೊಂದು ಬ್ಲ್ಯಾಕ್ ಕಲರ್ ಸ್ಯಾರಿ ಕಾಟನಿಂದು ನನಗೆ ತುಂಬ ಇಷ್ಟ ಆಯಿತು. ಆದ್ರೆ ನಮ್ಮ ಮನೆಯವರು ಬೇಡ, ಬ್ಲ್ಯಾಕ್ ಕಲರು ಉಡಬಾರ್ದು, ಬೇಡ ಅಂತ ಹೇಳಿ ಆ, ಬೇಡ ಅಂತ ಬಿಡಿಸಿದ್ರು. ಇದು ನೈನ್ ಟ್ವೆಂಟಿ ರುಪೀಸ್ ಏನೋ ಇತ್ತು. ಮತ್ತು ನೆಕ್ಸ್ಟ್ ಎಲ್ಲ ಥರದ್ದು ಸ್ಯಾರೀಸು ಈಗಿನ ಟ್ರೆಂಡಿಂಗಿಗೆ ತಕ್ಕಂಥವು, ಆಮೇಲೆ ಅಷ್ಟೇ ವೇರ್ ಮಾಡಿದರೆ ಸೂಪರಾಗಿ ಕಾಣಿಸ್ತಾವೆ, ಆ ರೀತಿ ಸ್ಯಾರೀಸು ತುಂಬ ಇದ್ವು ಇಲ್ಲಿ.
ಇದು ಸೆಮಿ ಸಿಲ್ಕ್ ಸ್ಯಾರಿ ಅಂತ. ಇದು ಯೆಲ್ಲೋ ಕಲರು, ಗೋಲ್ಡ್ ಕಲರು, ಆಮೇಲೆ ಪಿಂಕ್ ಕಾಂಬಿನೇಷನ್ ಇತ್ತು ಈ ಸ್ಯಾರಿ. ಇದು ತುಂಬ ಇಷ್ಟ ಆಯಿತು ನನಗೆ. ಹಾಗಾಗಿ ಅದನ್ನು ಪ್ರ ಯಾವ್ಯಾವ ಸೀರೆ ನನಗೆ ಕಣ್ಣಿಗೆ ಅಟ್ರ್ಯಾಕ್ಷನ್ ಅನ್ನಿಸ್ತವೆ ಎಲ್ಲ ಸ್ಯಾರೀಸ್ನು ನಾನು ಮೈ ಮೇಲೆ ಹಾಕ್ಕೊಂಡು ನೋಡಿ ನನಗೆ ಚೆನ್ನಾಗಿ ಕಾಣಿಸ್ತತೇನೋ ಅಂತ ಹೇಳಿ ಚೆಕ್ ಮಾಡಿ ನೋಡಿದೆ. ತುಂಬ ಖುಷಿ ಅನ್ನಿಸ್ತು. ಇದು ಫಸ್ಟ್ ಟೈಮ್ ಅನ್ನಿಸ್ತತಿ ನಾನು ಈ ಥರ ಎಲ್ಲ ಸ್ಯಾರೀಸ್ನು ನಾನು ಒಂದು ಸಲ ನೀಟಾಗಿ ಚೆಕ್ ಮಾಡ್ಕೊಂಡು ನನಗಿಷ್ಟ ಆಗಿರೋಂಥ ಸ್ಯಾರೀಸ್ನ ಮೈ ಮೇಲೆ ಹಾಕ್ಕೊಂಡು ನನಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಟೆಸ್ಟ್ ಮಾಡಿರೋದು ಅಂತ. ಇದು ನೋಡಿರಿ, ಫುಲ್ ಗೋಲ್ಡು, ಆಮೇಲೆ ಕ್ರೀಮ್ ಕಲರ್ ಬಾರ್ಡ್ರ್ ಬಂದಿತ್ತು. ಇದು ಸೂಪರ್ ಆಗಿತ್ತು. ಒಂಥರ ಉಟ್ಕೊಂಡ್ರಪ್ಪ ಅಂತಂದ್ರೆ ಜಗ ಜಗ ಥರ ರಿಚ್ಚಾಗಿ ಕಾಣಿಸುತ್ತೆ, ಆ ರೀತಿ ಇತ್ತು. ಇವೆಲ್ಲ ಮಾಮೂಲಿ ಈಗ ಟೂ ನೈಂಟಿ ರುಪೀಸಿಗೆ ಮನೆಯಲ್ಲಿ ವೇರ್ ಮಾಡೋದು. ಆಮೇಲೆ ಯಾರಿಗಾದರೂ ಈಗ ಮದುವೆ ಟೈಮ್ನಲ್ಲಿ ಗಿಫ್ಟ್ಸ್ ಕೊಡೋವಂಥ ಸ್ಯಾರೀಸ್ ಇವೆಲ್ಲ. ಹೆಣ್ಮಕ್ಳಿಗೆ ಎಷ್ಟು ಬಟ್ಟೆ ಇದ್ರೆ ಅದರಲ್ಲೂ ಮುಖ್ಯಪ್ಪ ಅಂತಂದರೆ ಹೆಣ್ಮಕ್ಳು ಒಡವೆ ಆಮೇಲೆ ಬಟ್ಟೆ ಮೇಲೇ ಜಾಸ್ತಿ ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ ನನ್ನ ಒಂದು ಅನಿಸಿಕೆ. ಏನೋ ಬೇರೆದು ಇದ್ರಕ್ಕಿಂತನೂ ಈ ಥರ ಸ್ಯಾರೀಸು ಆಮೇಲೆ ಒಡವೆಗಳು, ಏನೋ ಹೆಣ್ಮಕ್ಳು ಅಂದ್ರೆ ಅದೇ ಒಂದು ಇದು ಅಲ್ಲ ಲುಕ್ಕು ಅವರಿಗೆ ಅದೊಂದು ಇಷ್ಟ. ಹಾಗಾಗಿ ಎಷ್ಟೇ ಸಲ ನೀವು ಎಷ್ಟೇ ಎಲ್ಲಿಗೆ ಹೋದ್ರೂ ಅದನ್ನು ಅಷ್ಟೇ ಕ್ಯೂರಿಯಾಸಿಟಿಯಿಂದ ಅಷ್ಟೇ ಹೊಸದಾಗಿ ನಾವು ನೋಡ್ತಾ ಇದ್ದಾವೇನೋ ಅನ್ನೋ ರೀತಿನ ನಾವು ಎಲ್ಲದನ್ನು ನಾವು ನೋಡಿ, ಇದು ಹಾಕ್ಕೊಂಡ್ರೆ ನಾವು ಈ ರೀತಿ ಕಾಣಿಸ್ಬೋದಾ ಅಂತ ಒಂದು ಇಮ್ಯಾಜಿನೇಷನ್ನು. ಇದು ನೋಡಿರಿ ಫ್ರೆಂಡ್ಸ್, ಇವು ಇವು ಫುಲ್ ಕಾಟನ್ ಸ್ಯಾರೀಸ್ ಇವು. ಇದರಲ್ಲೇನು ಟೂ ನೈಂಟಿ ರುಪೀಸಿಂದ ಸ್ಟಾರ್ಟ್ ಆಗ್ತಿತ್ತು. ನಾನು ಅದನ್ನು ಎದಕ್ಕೆ ಚೆಕ್ ಮಾಡಿದೆಪ್ಪ ಅಂತಂದರೆ ಫುಲ್ ಕಾಟನ್ ಅಲ್ಲ, ಈಗ ಚಿಕ್ಕ ಮಕ್ಕಳಿಗೆ ಏನಾದರೂ ಡ್ರೆಸ್ ಹೊಲಿಸ್ಬೋದಾ, ಫ್ರಾಕ್ಸು ಈ ಒಂದು ಸಮ್ಮರ್ ಟೈಮ್ನಾಗ ಅಂತ ಹೇಳಿ ನೋಡಿ ಚೆಕ್ ಮಾಡ್ತಾಯಿದ್ದೆ. ಇಲ್ಲಿ ನೋಡಿರಿ, ಇದು ಪಿಂಕ್ ಅಂದ್ರೆ ಬೇಬಿ ಪಿಂಕ್ ಅಂತ ಅನಿಸ್ತೈತಿ ಇದು, ಅಂತ ಡಾರ್ಕ್ ಪಿಂಕ್ ಅಲ್ಲ, ಅದರಲ್ಲೇ ಒಂದು ಸ್ವಲ್ಪ ಬ್ಲೂ ಕಲರಿಂದು ಸ್ವಲ್ಪ ಡಿಸೈನ್ ಮಾಡಿದರು. ಇದು ಚೆನ್ನಾಗಿ ಅನ್ನಿಸ್ತು. ಒಟ್ಟು ಟೋಟಲಾಗಿ ಒಂದು ಎರಡು ಸ್ಯಾರಿನ ನಾನು ಸೆಲೆಕ್ಟ್ ಮಾಡ್ಕೊಂಡು ಬಂದೆ ಫ್ರೆಂಡ್ಸ್ ನಾನು. ಪಾಪ ಅಲ್ಲಿ ತೋರ್ಸೋಂಥವ್ರು ಸೇಲ್ಸ್ ಮ್ಯಾನ್ಗಳು ನಿಜವಾಗ್ಲೂ ಭಾಳ ಖುಷಿಯಿಂದನೇ ತೋರಿಸಿದ್ರು. ನಾವು ಯಾವ ಸ್ಯಾರಿ ಹಿಡಿತೇವೋ ಆ ಸ್ಯಾರಿನ ಫುಲ್ ಓಪನ್ ಮಾಡಿ ಆಮೇಲೆ ಇದು ಬ್ಲೌಸಿಗೆ ಬರುತ್ತೆ, ಇದು ಪಟ್ ಪಲ್ಲು ಬರ್ತೈತಿ ಅಂತ ಹೇಳಿ ಎಲ್ಲದನ್ನು ಕಾಂಬಿನೇಷನನ್ನು ಎಲ್ಲದನ್ನು ತಿಳಿಸಿ ಹೇಳ್ತಾಯಿದ್ರು. ಆಮೇಲೆ ಅಲ್ಲಿ ಇರೋಂಥ ವೆರೈಟಿ ಸ್ಯಾರೀಸ್ ಹೆಸರುಗಳು ನನಗೆ ನಿಜವಾಗ್ಲೂ ನಂಗೆ ನೆನ್ಪಿಟ್ಕೊಳಕ್ಕಾಗಲಿಲ್ಲ, ಅಷ್ಟೊಂದು ವೆರೈಟಿ ಸ್ಯಾರೀಸು ಇತ್ತು ಅಲ್ಲಿ. ಅಯ್ಯಪ್ಪ, ಅದರಲ್ಲೇನ ಒಂದು ಸ್ವಲ್ಪ ನೆನಪಿರೋದಪ್ಪ ಅಂತಂದರೆ semi silk, semi Mysuru silk, ಆಮೇಲೆ ಕ್ರೇಪ್ ಸಿಲ್ಕು, ಈ ಥರ ಸಾಫ್ಟ್ ಸಿಲ್ಕು, ಈ ಥರ ಏನೇನೋ ಬೇರೆ ಥರ ವೆರೈಟೀಸ್ ಹೇಳಿದರು. ನಿಜವಾಗ್ಲೂ ನನಗೆ ಈ ಒಂದು ಸ್ಯಾರೀಸ್ಗಳ್ನೆಲ್ಲ ನೋಡಿ ನನಗೆ ಅವು ಈಗ ನಿಮಗೆಲ್ಲ ತಿಳಿಸೋಣ ಅಂತಂದ್ರೆ ನಿಜವಾಗ್ಲೂ ಅವು ನೆನಪಿಗೆ ಬರ್ತಾಯಿಲ್ಲ ನನಗೆ.
ಇದು ಒಂಥರ ಸ್ಯಾರಿ ರೀ ಫ್ರೆಂಡ್ಸ್. ಇದು ಸೆಮಿ ಮೈಸೂರು ಸಿಲ್ಕ್ ಅಂತನ ಇರ್ಬೋದು ಅನ್ನಿಸ್ತೈತಿ ಇದು. ಇದು green colour full sari, border orange colour, ಆಮೇಲೆ ಫುಲ್ ಬುಟ್ಟ ಬುಟ್ಟ ಥರ ಎಲ್ಲ ಬಂದಿತ್ತು ಫುಲ್ ಸ್ಯಾರಿ. ಕಾಂಬಿನೇಷನ್ ತುಂಬ ಚೆನ್ನಾಗೈತಿ, ಗ್ರೀನ್ ವಿತ್ ಆರೆಂಜ್ ಕಲರ್. ಆಮೇಲೆ ಇದು ಅದೇ ಥರ ಸ್ಯಾರಿ, ಆಮೇಲೆ ಸ್ವಲ್ಪ ಕಲರ್ ಚೇಂಜ್ ಅಷ್ಟೇ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ತೋರಿಸಿದ್ದಂಥ first green with maroon colour border ಇರೋಂಥ ಕಾಟನ್ ಸ್ಯಾರಿನ ನಾನು ಸೆಲೆಕ್ಟ್ ಮಾಡ್ಕೊಂಡು ಬಂದೆ. ಅದು ಯಾವ ಥರ ಐತಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ಅದು ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ. ಫ್ರೆಂಡ್ಸ್, ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ, ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿ. ನಿಮಗೆ ಏನು ಅನ್ನಿಸ್ತೈತಿ ಈ ವಿಡಿಯೋ ನೋಡಿ, ಸ್ಯಾರೀಸ್ ಎಲ್ಲ ಕಲೆಕ್ಷನ್ಸ್ ಯಾವ ಥರ ಇದಾವೆ ಅಂತ ಹೇಳಿ ಕಮೆಂಟ್ ಮೂಲಕ ನನಗೆ ತಿಳಿಸ್ರಿ. ಈ ಒಂದು ಎಕ್ಸಿಬಿಷನ್ ಬಂದರೆ ನಮ್ಮ ದಾವಣಗೆರೆಯಾಗ ಏಪ್ರಿಲ್ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಟೂ ತೌಸಂಡ್ ಟ್ವೆಂಟಿ ಫೈವ್ ತನಕ ಮೂರು ದಿನ ಇಲ್ಲಿ ಎಕ್ಸಿಬಿಷನ್ ಕಮ್ ಸೇಲ್ ಇಟ್ಟಿದ್ರು. ಹಾಗಾಗಿ ಇತ್ತಲ್ಲ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಹೋಗಿ ವಿಸಿಟ್ ಮಾಡಿದ್ದು ಆಯಿತು. ಆಮೇಲೆ ಒಂದೆರಡು ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡು ಬಂದಿದ್ದು ಆಯಿತು. ಇಲ್ಲಿ ನಾನು ನೋಡಿರೋಂಥ ಪ್ರತಿಯೊಂದು ಸ್ಯಾರೀಸು ರೇಟ್ ಅಂತಂದ್ರೆ ಟೂ ನೈಂಟಿ ರುಪೀಸಿಂದ ಸ್ಟಾರ್ಟಾಗಿ ಒಂದು ತ್ರೀ ತೌಸಂಡ್ ಲಾಸ್ಟ್ ಡೇಟ್ ಅನ್ನಿಸ್ತೈತಿ. ಅಷ್ಟು ರೇಟಲ್ಲೇ ಪ್ರತಿಯೊಂದು ಸ್ಯಾರೀಸು ಇತ್ತು ಅಂತ ಅನ್ನಿಸ್ತೈತಿ. ನಾನು ಈ ಒಂದು ಎಕ್ಸಿಬಿಷನ್ನಾಗ ಸ್ಯಾರೀಸ್ ನೋಡಿದ್ದಪ್ಪ ಅಂತಂದ್ರೆ ಇಷ್ಟು ವರ್ಷದಕ್ಕಿಂತನೂ ಇದೊಂದು ಸ್ವಲ್ಪ ನನಗೆ ಯಾಕೆ ಭಾಳ ಮನಸ್ಸಿಗೆ ಹಿಡಿಸ್ತು ಅಂತ ಅನ್ನಿಸ್ಬೋದು. ಯಾಕಪ್ಪ ಅಂದರೆ ಆ ಆ ರೇಟಿಗೆ ತಕ್ಕಂಗೆ ಕ್ವಾಲಿಟಿನೂ ಸೂಪರಾಗಿತ್ತು. ಈಗ ನಾವು ವೆರೈಟಿ ಬೇರೆ ಸೀರೆ ಎಲ್ಲ ನೋಡ್ಬೇಕಾದ್ರೆ ಕ್ವಾಲಿಟಿ ಚೆನ್ನಾಗಿದ್ದರೆ ರೇಟು ಜಾಸ್ತಿ ಇರ್ತೈತಿ. ಆಮೇಲೆ ರೇಟ್ ಕ ಇದು ಇದ್ದರೆ ಕ್ವಾಲಿಟಿ ಸರಿ ಇರಲ್ಲ, ಯಾವುದಾದ್ರೂ ಒಂದು ಮಿಸ್ಟೇಕ್ ಇದ್ದೇ ಇರ್ತೈತಿ. ಆದರೆ ಇಲ್ಲಿರೋಂಥ ಪ್ರತಿಯೊಂದು ಸ್ಯಾರಿಗೆ ಆ ಕ್ವಾಲಿಟಿಗೆ ತಕ್ಕಂಗೆ ರೇಟ್ ಇಟ್ಟಿದ್ದರು. ಆಮೇಲೆ ಪರವಾಗಿಲ್ಲ, ರೀಸನೇಬಲ್ ಅಂತ ನನಗೆ ಅನ್ನಿಸ್ತು. ಈ ಒಂದು ವಿಡಿಯೋ ನೋಡಿ ನೀವೇನಾದರೂ ಪೂಜಾ ಇಂಟರ್ನ್ಯಾಷ್ನಲ್ ಹೋಟೆಲಿಗೆ ನೀವೇನಾದರೂ ಹೋದರೆ ಇಪ್ಪತ್ತನೇ ತಾರೀಕು ಲಾಸ್ಟ್ ರೀ ಇದು. ಈ ವಿಡಿಯೋ ನಿಮ್ಮ ತನಕ twenty April two thousand twenty five ಬಂದು ನೀವು ನೋಡಿದ್ದಾದ್ರೆ ನೈಟ್ ಹತ್ತು ಗಂಟೆ ತನಕನೂ ಓಪನ್ ಇರ್ತೈತಿ. ಅಷ್ಟ್ರಾಗ ನೀವು ಹೋಗಿ ನೋಡ್ಕೊಂಡು ಬರ್ಬೋದು. ತ್ರೀ ಡೇಸಿಗೆ ಇದು ಕಂಪ್ಲೀಟ್ ಆಯಿತು. ಆದ್ರೆ ನಮ್ಮ ದಾವಣಗೆರೆಯಲ್ಲಿ ಇವ್ರದ್ದು ಒಂದು ಬ್ರ್ಯಾಂಚ್ ಇಲ್ಲ, ಇವ್ರದ್ದು ಇರೋದು ಶಿವಮೊಗ್ಗ ಮತ್ತು ಮೈಸೂರಂತೆ. ಹಾಗಾಗಿ ಮತ್ತೆ ನಮಗೆ ನೆಕ್ಸ್ಟ್ ಇಯರ್ ಮತ್ತು ಇವರು ಒಂದು ಎಕ್ಸಿಬಿಷನ್ ನಮಗೆ ನೋಡೋಕೆ ಸಿಗೋದು.
ನಿಜವಾಗ್ಲೂ ನನಗಂತೂ ಮನಸ್ಫೂರ್ತಿಯಾಗಿ ಹೇಳ್ತದೇನೆ ರೀ ಫ್ರೆಂಡ್ಸ್, ಭಾಳ ಖುಷಿ ಅನ್ನಿಸ್ತು ಅಲ್ಲಿ ವೆರೈಟಿ ಸ್ಯಾರೀಸು, ಆಮೇಲೆ ಅದರಲ್ಲಿರುವಂಥ ಕ್ವಾಲಿಟೀಸು ನಿಜವಾಗ್ಲೂ ಭಾಳ ಇಷ್ಟ ಆಯಿತು ನನಗೆ. ಫ್ರೆಂಡ್ಸ್, ನನ್ನ ಇವತ್ತಿನ ಈ ವಿಡಿಯೋ ನಿಮಗೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿರಿ. ಹಂಗೆ ಇಲ್ಲಿ ಇರೋ ನೋಡಿರುವಂಥ ನೀವು ನೋಡಿರುವಂಥ ಸ್ಯಾರೀಸಲ್ಲಿ ನಿಮಗೆ ಯಾವುದು ಇಷ್ಟ ಆಯಿತು ಅಂತ ಕಮೆಂಟ್ ಮೂಲಕ ತಿಳಿಸ್ರಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹೊಸದಾಗಿ ಯಾರಾದರೂ ನನ್ನ ಇವತ್ತಿನ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾನು ರೀಸೆಂಟಾಗಿ ಹಾಕುವಂಥ ಪ್ರತಿಯೊಂದು ವೀಡಿಯೋಸು ಫಸ್ಟ್ ನಿಮಗೆ ಬಂದು ನೋಟಿಫಿಕೇಷನ್ನಿಗೆ ಬಂದು ತಲುಪ್ತೈತಿ. ಆಮೇಲೆ ನನ್ನ ಒಂದು ಚಾನಲ್ನಲ್ಲಿ ಬರುವಂಥ ಎಲ್ಲ ವೀಡಿಯೋಸು ಫ್ಯಾಮಿಲಿ ಓರಿಯೆಂಟೆಡ್ಡು, ಆಮೇಲೆ ಕುಕ್ಕಿಂಗ್ ವೀಡಿಯೋಸು ಈ ರೀತಿ, ಆಮೇಲೆ ಟ್ರಾವೆಲಿಂದೆಲ್ಲ ಬರ್ತೈತಿ. ಎಲ್ಲ ವೀಡಿಯೋಸು ನಿಮಗೆಲ್ಲ ಇಷ್ಟ ಆಗ್ತೈತಿ ಅನ್ನೋ ಒಂದು ನಂಬಿಕೆಯಿಂದ, ಭಾವನೆಯಿಂದ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ ರೀ ಫ್ರೆಂಡ್ಸ್. ಮತ್ತು ಇದೇ ಥರ ವೀಡಿಯೋಕ್ಕೋಸ್ಕರ ನನ್ನ ಚಾನಲ್ನ ಚೆಕ್ ಮಾಡ್ತಾಯಿರಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ನಿಮಗೆಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದಗಳು. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗಣ್ರಿ friends. Thank you for watching. ಹಾಗೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ದಯವಿಟ್ಟು ಕಮೆಂಟ್ ಮೂಲಕ ನಿಮಗೇನು ಅನ್ನಿಸ್ತು ಅಂತ ತಿಳಿಸ್ರಿ. Thank you friends.